ಅತ್ಯಂತ ಸಿಕ್ಸರನ್ನ ಬಾರಿಸಿದರು ಈಗ ನಂದು ಹಳೆ ಕ್ಯಾಪ್ಟನನ್ನು ಸರದಿ ತಾವೆಲ್ಲ ಬಹಳ ಆಸಕ್ತಿಯಿಂದ ಕೂತಿರು ಬಹುಶಃ ಬೆಳಗ್ಗಿಂದ ಕಾರ್ಯಕ್ರಮ ನಡೆದಿದೆ ಇಲ್ಲಿ ಮಧ್ಯಾಹ್ನದಿಂದ ಎಲ್ಲ ಹೋಗೋ ಮೂಡಲ್ಲಿದ್ದೀರಿ ಆ ಕಡೆ ತಟ್ಟೆ ಹಾಂ ಅವರು ಸಿದ್ಧ ಮಾಡ್ತಿರೋದು ನೋಡೇ ಬಹಳ ಜನ ಆ ಕಡೆ ಸದ್ದಿಗೆ ಮನಸ್ಸು ಕೊಟ್ಟಿದ್ದಾರೆ ಮಳೆ ಇದೆ ಆದರೂ ಭಾಳ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನು ಈ ಭಾಗದಲ್ಲಿ ಬಂದಾಗ ಇಷ್ಟು ನಗ್ತಾರೆ ಅಂತ ನಾನು ಖಂಡಿತ ಊಹಿಸಿರಲಿಲ್ಲ ನಕ್ಕವರಿಗೆಲ್ಲ ದೊಡ್ಡ ನಮಸ್ಕಾರ ನಗದೇ ಇರೋರಿಗೆ ಪ್ರಯತ್ನ ಪಡಿ ಅಂತ ವಿನಂತಿ ನಾನು ಹಾಸ್ಯಕ್ಕೆ ಇತ್ತೀಚೆಗೆ ಕೆಲವು ವಕ್ರ ತುಂಡು ಅಂತ ವಿಶ್ವೇಶ್ವರ ಭಟ್ಟ ಬರೀತಾರೆ ಆ ಥರದ್ದು ಸಿಂಗಲ್ ಲೈನರ್ ಕೆಲವು ಹಾಸ್ಯಗಳಿರ್ತದೆ ಒಂದು ಒಳ್ಳೊಳ್ಳೆ ಮಾತುಗಳು ಆದರೆ ಎಷ್ಟು ಅರ್ಥಪೂರ್ಣವಾಗಿರುತ್ತೆ ಅಂದರೆ ಜೋಗ್ ಹೇಳೋದು ಮುಖ್ಯ ಅಲ್ಲ ಈಗ ಬರೆದುದನ್ನೆಲ್ಲ ನಾವು ಪ್ರಚಾರ ಮಾಡಬೇಕು ಅದು ನಮ್ಮ ಕೆಲಸ ನಾವು ಬರೆಯೋಲ್ಲ ಹೀಗಾಗಿ ಏನು ಬೆಳಿಗ್ಗೆ ಬಲಕ್ಕೆ ಎದ್ದ ಎಡಕ್ಕೆ ಎದ್ದ ಅನ್ನುವುದು ಮುಖ್ಯ ಅಲ್ಲ ನೋಡಿ ಬಲ ಕಡೆ ಮಾಡಿ ಹೇಳು ಎಡ ಕಡೆ ಹೇಳ್ಬಾರ್ದು ತಂದೆ ತಾಯಿ ಹೇಳ್ತಿರಲ್ಲ ಮಕ್ಕಳಿಗೆ ಹಾಂ ಇಂಗ್ಲೀಷ್ ಮೀಡಿಯಂ ಹುಡುಗಿ ಹೇಳ್ಬೇಡ್ರೆ ಅವ್ರು ತಿಳಿಯಲ್ಲ ಬಲಕ್ಕೆ ಎದ್ದ ಎಡಕ್ಕೆ ಎದ್ದ ಅನ್ನೋದು ಮುಖ್ಯ ಅಲ್ಲ ಬೆಳಿಗ್ಗೆ ಎದ್ದ ಅದು ಮುಖ್ಯ ಹೌದಾ ಹಾಗೆ ದುಡ್ಡು ಬರುತ್ತೆ ಹೋಗುತ್ತೆ ಆಸ್ತಿ ಬರುತ್ತೆ ಹೋಗುತ್ತೆ ದುಡ್ಡು ಬರುತ್ತೆ ಹೋಗುತ್ತೆ ಆಸ್ತಿ ಬರುತ್ತೆ ಹೋಗುತ್ತೆ ಕಷ್ಟ ಬರುತ್ತೆ ಹೋಗುತ್ತೆ ಆದರೆ ಒಂದು ಮಾತ್ರ ಬರುತ್ತೆ ಹೋಗಲ್ಲ ಹೊಟ್ಟೆ ಸೆಲ್ಫಿ ನನ್ನ ಅತ್ಯಂತ ವೈರಿ ನಾನು ತುಂಬ ದ್ವೇಷ ಮಾಡ್ತೀನಿ ಸೆಲ್ಫಿನ ಒಬ್ಬ ಸೆಲ್ಫಿ ಹುಚ್ಚು ಎಷ್ಟಿತ್ತು ಅಂದರೆ ತಾನು ಶೂಟ್ ಮಾಡಿಕೊಳ್ಳೋದನ್ನು ಸೆಲ್ಫಿ ಮಾಡಬೇಕು ಅಂತ ಅಡೇ ಬಂತ ಪಿಸ್ತೂಲಿಗೆ ಹಿಡ್ಕೊಂಡು ಈಗ ಶೂಟ್ ಮಾಡ್ಕೊಳ್ಳೆ ಆದರೆ ಇದ್ರ ಟ್ರಿಗರ್ ಒತ್ತೋ ಬದಲು ಇದನ್ನು ಒತ್ಕೊಂಬಿಟ್ಟ ಇದು ಹಾಗೇನೆ ಸೆಲ್ಫಿ ಹೊತ್ಸಬೇಡ ಇದು ತುಂಬ ಯೋಚನೆ ಮಾಡುವಂಥದ್ದು ಯೋಚನೀಯ ಇದು ಶೋಚನೀಯ ಕೂಡ ಹಾಂ ಏನು ಬ್ರಿಟಿಷರು ಭಾರತಕ್ಕೆ ಬರುವಾಗ ಒಬ್ಬನೇ ಒಬ್ಬ ಸೈನಿಕನನ್ನು ತರಲಿಲ್ಲ ಇದು ಈ ಭಾಗದ ಜನರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಯಾಕಂದರೆ ದೇಶಭಕ್ತರು ಪ್ರಕೃತಿ ಪ್ರೇಮಿಗಳು ಪ್ರೇಮಿಗಳಿವೆಲ್ಲ ಬ್ರಿಟಿಷರು ಭಾರತಕ್ಕೆ ಬರುವಾಗ ಒಬ್ಬನೇ ಒಬ್ಬ ಸೈನಿಕನನ್ನು ಕರೆತರಲಿಲ್ಲ ಏಕೆಂದರೆ ಅವರಿಗೆ ಗೊತ್ತಿತ್ತು ಇಲ್ಲಿನ ದೇಶದ್ರೋಹಿಗಳಿಂದಲೇ ನಾವು ಸೈನ್ಯ ಕಟ್ಟಬಹುದು ಅಂತ ನೋಡಿ ಎಂಥ ಮಾತು ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ ಆದರೆ ನಮಗೆ ಮನೆಗಿಂತ ದೇಶ ಮುಖ್ಯ ಹೆಣ್ಮಕ್ಕಳ ಚಪ್ಪಾಳೆ ಇದಕ್ಕೆ ಹಾಗೆ ಹೆಣ್ಮಕ್ಕಳಿಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಕೆಲಸ ಯಾವುದು ಅಡಿಗೆ ಮತ್ತು ಮೇಕಪ್ ಮಾಡ್ಕೊಳ್ಳೋದು ಮತ್ತು ಗಂಡ ಹೊರಗಡೆ ಹೋಗೋದು ಮತ್ತು ಕಾಫಿ ಶಾಪಿಂಗ್ ಹಾಂ ಇವ್ಯಾವು ಅಲ್ಲ ಸುಳ್ಳು ನೆಲ ಒರೆಸೋದಿದೆಯಲ್ಲ ಅದು ತುಂಬ ಇಷ್ಟವಾಗಿರ್ತಕ್ಕಂಥ ಕೆಲಸ ನೀವು ಆ ನೆಲ ಒರೆಸುವಾಗ ನೀವು ತೊಗೊಳ್ತಕ್ಕಂಥ ಜಾಗ್ರತೆ ಯಾರಿಗೂ ಬರಲ್ಲ ಎಲ್ಲರೂ ಬೇಗ ಹೋಗಿ ನಾನೆಲ ಒರೆಸ್ಬೇಕು ನಾನೆಲ್ಲ ಒರೆಸ್ಬೇಕು ಪರಿಸಿ ಒರೆಸೋದಂತಾರೆ ಮಾಮನಿಯವರು ಊರು ಕಡೆ ನೆಲ ಒರೆಸ್ಬೇಕು ಹೇಗೆ ಒರೆಸ್ತಾರೆ ಎಲ್ಲರನ್ನೂ ಹೊರಗಡೆ ಕರೆಸಿ ರಿವರ್ಸ್ ಒರೆಸ್ತಾ ಬರ್ತಾರೆ ಅವರೇ ತುಳಿಯಲ್ಲ ಅದನ್ನು ಇಲ್ಲಿ ಬೇರೆಯವ್ರಿಗೆ ಬಿಡ್ತಾರಾ ಹೀಗಾಗಿ ನೆಲ ಒರೆಸ್ತಾರೆ ಅಂದರೆ ಗಂಡ ಮಕ್ಕಳು ಬಾಬಾ ಒಬ್ಬಾಕೆ ಏನು ಮಾಡಿದ್ಲು ಅಂದರೆ ರಿವಾಲ್ವರ್ ಇಟ್ಕೊಂಡಿದ್ಲು ಲೈಸನ್ಸ್ ಸಮೇತ ನಾನು ಒರೆಸಿದ ಮೇಲೆ ಯಾರಾದರೂ ಬಂದರೆ ಅವ್ರನ್ನ ಉಳಿಸಲ್ಲ ಅಂತ ಹೇಳಿ ಈ ಬೈಕ್ಗೆ ಗಂಡ ಮಕ್ಕಳೆಲ್ಲ ಬೇಗ ಹೋಗ್ತಿದ್ರು ಪಾಪ ಸೌಂಡ್ ಜಾಸ್ತಿ ಮಾಡೋಂಥ ಕಿವಿ ತಮಟೆ ಹೋಗಿಬಿಡ್ತಾವೆ ಹಾಗೆ ಆ ಅಮ್ಮ ಬಂಡೆ ಒರೆಸ್ತಾ ನೆಲ ಒರೆಸ್ತಾ ರಿವರ್ಸ್ ರಿವರ್ಸ್ ಬಂದಳು ಗಂಡನ ಹೊರಗೆ ಕಳಿಸಿದ್ಲು ಇನ್ನೇನು ಲಾಸ್ಟ್ ಎಡ್ಜ್ ಬಂದು ಅವಳು ಹೊಸ್ತ್ರ ಹೊರಗಡೆ ನಿಂತಲು ಗಂಡನಿಗೆ ಯಾವುದೋ ಫೈಲ್ ಒಳಗಡೆ ಬಿಟ್ಟಿದ್ದೀನಿ ಅನಿಸ್ಬಿಡ್ತು ಪಾಪ ಅವಳು ಹೇಳಿದ ಸೂಚನೆಯನ್ನು ಮರೆತು ಒಳಗಡೆ ಬಂದ್ಬಿಟ್ಟ ನೋಡಿ ರಿವಾಲ್ವರ್ ಇತ್ತು ತೆಗೆದು ಶೂಟ್ ಮಾಡಿಬಿಟ್ಲು ಡಮಾರ್ ಗಂಡ ಸತ್ತದ ಬಿದ್ದು ಪಕ್ಕದ ಮನೆಯವರು ಗನಿಸ್ತು ಅಯ್ಯೋ ಈ ಅಮ್ಮ ಇವತ್ತು ಕೊಂದೇ ಬಿಟ್ಲೋ ಗಂಡನ್ನು ಅದೆಂತ ನೆಲ ಒರೆಸೋ ಹುಚ್ಚು ಒಂದು ಪೊಲೀಸಿಗೆ ಫೋನ್ ಮಾಡಿದ್ರು ಹಲೋ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ನೆಲವರ್ಸು ಓದಿಸಿ ಹೆಣ್ಮಗಳಿದ್ದಾಳೆ ಅವಳು ಗಂಡನ್ನ ಕೊಂದುಬಿಟ್ಲು ಸರ್ ಪಾಪ ಬೇಗ ಬಂದು ಅಯ್ಯೋ ಬಂದ್ವಿ ಬಂದ್ವಿ ಪಾಪ ಬಂದರು ಇವರು ಕಿಟಕಿಲಿ ನೋಡ್ತಾನೆ ಇದು ಹದಿನೈದು ನಿಮಿಷ ಆಯಿತು ಅರ್ಧ ಗಂಟೆ ಒಂದು ಗಂಟೆ ಆಯಿತು ಪೊಲೀಸ್ ವ್ಯಾನ್ ಕಾಣಲೇ ಇಲ್ಲ ಏನು ಸರ್ ಬಂದಿಲ್ಲ ಒಂದು ಗಂಟೆ ಆಗೋಯ್ತು ಸರ್ ಬೇಗ ಬನ್ನಿ ಸರ್ ಅಯ್ಯೋ ಬಂದಿದ್ದೀವಮ್ಮ ಬಾಗಿಲಲ್ಲೇ ಇದ್ದೀವಿ ಮತ್ತು ಯಾಕೆ ಒಳಗೆ ಹೋಗ್ತಾಯಿಲ್ಲ ಇನ್ನೂ ನೆಲ ಒಣಗಿಲ್ಲ ದಯವಿಟ್ಟು ಇಷ್ಟು ಭಯ ನಾ ಗಂಡಂದ್ರಿಗೆ ಹುಟ್ಟಿಸ್ಬೇಡ್ರಿ ತಾಯಂದರೆ ಹಾಂ ನನಗೆ ಮಂಗಳೂರು ಭಾಷೆ ನಿಮಗೆಲ್ಲ ಗೊತ್ತು ಇಲ್ಲಿ ಮಂಗಳೂರವರಿದ್ದೀರ ಯಾರಾದರೂ ಹಾ ಹಾ ಒಂದು ಎಂಥ ಅನಾಹುತ ಭಾಷೆ ನಿಮ್ಮದು ಅಂದರೆ ಒಳ್ಳೆಯ ಜನ ನಾನು ಮಂಗಳೂರಿಗೆ ನಗಲ್ಲ ಅಂತ ಹೇಳ್ತಾನೆ ಹದಿನಾಲ್ಕು ಸಾರಿ ಹೋಗಿ ಬಂದಿದ್ದೀನಿ ನೀವು ಬನ್ನಿ ಸರ್ ನೀವು ಕಂಡ್ರೆ ನಮ್ಗೆ ತುಂಬ ಇಷ್ಟ ನೀವು ನಗಲ್ರಪ್ಪ ಅಯ್ಯೋ ನಿಮ್ಮನ್ನು ನೋಡ್ತಾ ಕೂಡ್ತೀವಿ ಸರ್ ನಾವು ಏನು ನಾನೇನು ಕನ್ಯೇನಾ ಅವಾಗೆಲ್ಲ ಕನ್ಯಾ ನೋಡ್ತಿದ್ರು ಹಂಗೆ ಏನು ಅಂದರೆ ನಮ್ಮ ಕಡೆ ಒಂದು ಅಭ್ಯಾಸ ಇದೆ ಧಾರವಾಡ ಹುಡುಗಿ ಮಂಗಳೂರು ಅಳಿಯ ಮದುವೆ ಆದರೆ ಭಾಳ ಕಷ್ಟ ಏನು ಧಾರವಾಡ ಹುಡುಗಿನ ಮಂಗಳೂರು ಮದುವೆ ಆದ ಅಲ್ಲಿ ಬೆಳಗ್ಗೆ ಬಸ್ಸಲ್ಲಿ ಕೂಡಿಸ್ತ ತಂದೆ ಇಬ್ಬರು ಅವ್ರು ಅಲ್ಲಿಂದ ಬಿಟ್ಟು ಸಾಯಂಕಾಲ ಇಲ್ಲಿಗೆ ಮುಟ್ಟಿದ ಮೇಲೆ ಪಾಪ ಫೋನ್ ಮಾಡ್ದ ನಮ್ಮ ಕಡೆ ಭಾಷೆ ಅಳಿ ಅಂದರೆ ಮುಟ್ಟಿದ್ರ ಅದಕ್ಕೆ ವರ ಕೊಟ್ಟು ಉತ್ತರ ಈಗ ತಾನೇ ಬಂದಿದ್ದೇವೆ ರಾತ್ರಿ ಮುಟ್ಟುತ್ತೇನೆ ಅಂತ ನಮ್ಮಲ್ಲಿ ಮುಟ್ಟಿದ ರೀಚ್ಡ್ ಅಂತಲ್ಲ ಕೈಯಿಂದ ಮುಟ್ಟೋದೆ ಅಂತ ಹೇಗಿದೆ ರೀ ಭಾಷೆ ನಾವು ಬೇರೆ ಭಾಷೆ ಕಲಿಯೋದೇ ಬೇಕಾಗಿಲ್ಲ ಕನ್ನಡಿಗರು ಕರ್ನಾಟಕದ ಒಂದೊಂದು ಜಿಲ್ಲೆ ಭಾಷೆ ಕಲಿತರೂ ಕೂಡ ನಮಗೆ ಅದ್ಭುತವಾದಂಥ ಜ್ಞಾನ ಸಂಪಾದನೆ ಆಗುತ್ತೆ ಹೌದಾ ಕೆಲವು ಕಡೆ ಊಟ ಆಯ್ತು ಅಂತ ಕೇಳೋಕ್ಕೆ ಕೂಳಾಯ್ತಾ ಅಂತಾರೆ ನಮ್ಮ ಕಡೆ ಕೂಳಾಯ್ತು ಅಂದ್ರೆ ಏನು ನೀನು ಹಾಕಿ ಏನೋ ಅಂತಾರೆ ಹೇಗಿದೆ ಭಾಷೆ ಅದಕ್ಕೆ ಇವರಿಬ್ಬರನ್ನ ಯಾರೂ ನೋಡಿಲ್ಲ ಮೂರು ಜನರನ್ನು ಏನು ಒಳ್ಳೆ ಹೆಂಡತಿ ಪ್ರಾಮಾಣಿಕ ಪತಿ ಮತ್ತು ದೆವ್ವ ಈ ಮೂರು ಜನರನ್ನ ನೋಡಿದವರಿಲ್ಲ ಬಾಳೆಹಣ್ಣು ತಿಂದರೆ ಗಟ್ಟಿ ಆಗುತ್ತದೆ ನೋಡಿ ಎಷ್ಟು ಚೆನ್ನಾಗಿದೆ ಬಾಳೆಹಣ್ಣು ತಿಂದರೆ ಅದರಲ್ಲಿ ಕ್ಯಾಲ್ಸಿಯಮ್ ಏನೋ ಇರುತ್ತೆ ಅಂತ ಹೇಳ್ತಾರೆ ಬಾಳೆಹಣ್ಣು ತಿಂದರೆ ಎಲುಬು ಗಟ್ಟಿಯಾಗುತ್ತದೆ ಅದೇ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟರೆ ಅದೇ ಎಲುಬು ಮುರಿಯುತ್ತದೆ ನೋಡಿ ಜಗತ್ತಿನ ಒಂದೊಂದೇ ಒಂದೊಂದೇವಾಗಿ ಸಿಂಗಲ್ ಲೈನರ್ ಅಂತ ಇವು ಮದುವೆಯ ನಂತರ ಗಂಡು ಮೂಕನಾಗುವನು ಹೌದಾ ಯಾರಾದರೂ ಆ ಥರ ಇದ್ದೀರಾ ಇಲ್ಲಿ ಹಾಂ ನೋಡು ಹೌದು ಮದುವೆಯ ನಂತರ ಗಂಡು ಮೂಕನಾಗುವನು ಹೆಂಡತಿಯ ಸೌಂದರ್ಯ ಕಂಡು ಕ್ರಮೇಣ ಮೂಕನಾಗಿಯೇ ಬಿಡುವನು ಅವಳಿಗೆ ಹೆದರಿಕೊಂಡು ಅದಕ್ಕೆ ತುಂಬ ಜನ ಹಿಂದಿ ಇಂಗ್ಲೀಷ್ನಲ್ಲಿ ಸಿಂಗಲ್ ಐನೇ ಇರುತ್ತೆ ಅವರೇ ಕನ್ನಡದಲ್ಲಿ ಕಡಿಮೆ ಅಲ್ವಾ ಅಂದಾಗ ನಾನು ಇವನ್ನೆಲ್ಲ ಹುಡುಕ್ಬೇಕಾಯ್ತು ನಿಮ್ಮಿಂದಲೇ ಅದು ಪ್ರಾರಂಭ ಮಾಡಿದ್ದೀನಿ ನಾನು ಬರೀ ಜೋಗ್ ಕೇಳ್ತಾರೆ ಈ ಭಾಗದ ಜನ ಪ್ರಜ್ಞಾವಂತರು ರಾಜಹಾಸ್ಯ ನಾವು ಬರೀ ಅಣ್ಣ ಮಗಳಿಗೆ ಮಾತಾಡ್ತೀವಿ ನಿಮಗೆಲ್ಲ ಗೊತ್ತಲ್ಲ ಇವತ್ತು ಎಂಥ ಸ್ಟೇಜ್ ಇದೆ ಗೊತ್ತಾ ಸ್ವಲ್ಪ ಪಾಪ ಮಳೆಯಿಂದಾಗಿ ಜನ ಇಲ್ಲ ಬಟ್ ಇಷ್ಟು ಜನ ಸೇರಿದೆ ಯಾಕಂದರೆ ಇಷ್ಟು ಕಾಡಿಂದ ಬಂದಿದ್ದೀರಿ ಅಂದರೆ ಗ್ರೇಟ್ ನೀವು ಅವಾರ್ಡೇ ಕೊಡ್ಬೇಕು ನಿಮಗೆ ನಮ್ಮಲ್ಲಿ ಏನಾದರೂ ಬರೋ ದಾರಿಯಲ್ಲಿ ಇಷ್ಟು ಕಾಡಿತ್ತು ಅಂದರೆ ಒಬ್ಬ ನನ್ನ ಮಗನೂ ಬರ್ತಿರಲಿಲ್ಲ ಏನು ಕೊಟ್ಟರು ಅಯ್ಯೋ ಗಿಡಗಳಪ್ಪ ಗಿಡ ನಮ್ಮಲ್ಲಿ ಏನು ಭಾವ ನಮ್ಗೆ ಯಾಕೆ ಮರುಭೂಮಿ ಇದೆಯನ್ನು ಹೇಳ್ರಿ ನಮ್ಮ ಕಡೆದು ನಮ್ಮಲ್ಲಿ ಗಿಡದಾಗ ಇರ್ತಾವ ಅಂತ ನಂಬಿಕೆ ಐತಿ ಹಾಗೆ ನೋಡಿದ ಇಲ್ಲೇ ಬರೀ ದೆವ್ಗಳೇ ಬರ್ಬೇಕು ನಮಗೆ ಹಾಂ ಯಾಕೋ ನಮ್ಮ ಭಾವನೆ ಗಿಡ ಬಾಳಿದ್ರೆ ಅಯ್ಯೋ ದೆವುಗಳು ಬರ್ತವೆ ಹೀಗಾಗಿ ನಾವು ಗಿಡಗಳನ್ನ ನೆಡದಿಲ್ಲ ಆ ಕಡೆಯವರು ಈಗ ಮಳೆ ಬರದೆ ಅನುಭವಿಸ್ತಾ ಇದ್ದೀವಿ ಕೆಲವು ಏ ಸಿಂಗಲ್ ಲೈನರು ಒಳ್ಳೆಯ ಅರ್ಥಗರ್ಭಿತ ಜೋಕು ವ್ಯಂಗ್ಯ ವಿಡಂಬನೆ ಸೆಟೈರ್ ಅಂತ ನಾವು ಕರಿತೀವಿ ಅವು ಕನ್ನಡದಲ್ಲಿ ಇಲ್ಲ ಅಂತ ಹೇಳ್ತಾರೆ ಕನ್ನಡದಲ್ಲಿ ಇದೇ ನಾವು ಓದಿಲ್ಲ ಅಷ್ಟೇ ನೋಡಿ ದಾದಾಗಿರಿ ನೀಲಗಿರಿ ಹೀಗೆಲ್ಲ ಇದೆ ನೀಲಗಿರಿ ಇವೆಲ್ಲ ಗಿಡಗಳು ಆದರೆ ದಾದಾಗಿರಿ ಚಮಚಗಿರಿ ಯಾವ ಗಿಡಗಳು ಇವು ಗಿಡಗಳಲ್ಲ ಇನ್ನೊಂದು ತುಂಬ ಇಂಪಾರ್ಟೆಂಟ್ ನಾನು ಎಲ್ಲ ಕಡೆ ಹೇಳ್ತಿರ್ತೀನಿ ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚೆಂದ ಜಾತ್ರೆಯಲ್ಲಿ ಎಳೆ ಯುವತಿಯರನ್ನು ನೋಡುವುದು ಭಾಳ ಚಂದ ನೋಡಿ ಸಿಂಪಲ್ ಏನಿಲ್ಲ ಯಾರೋ ಚಪ್ಪಾಳೆ ಹೊಟ್ಟಿಲ್ಲ ನಗಲಿಲ್ಲ ಇಲ್ಲಿ ಕೇವಲ ಒಂದು ಕಾಮ ಅಲ್ಪ ವಿರಾಮ ಕೊಟ್ಟರೆ ಅರ್ಥವೇ ಚೇಂಜ್ ಆಗುತ್ತೆ ಜಾತ್ರೆಯಲ್ಲಿ ಎಳೆ ಯುವತಿಯರನ್ನು ನೋಡೋದು ಭಾಳ ಚಂದ ಹಿಂಗೆ ಮಾಡಿದ್ರೆ ಎಳೆಯದ ಕಲ್ಪನೆ ಬಂತು ನಿಮಗೆ ಇದನ್ನು ಬಿಟ್ಟು ಸುಮ್ಮನೆ ಜಾತ್ರೆಯಲ್ಲಿ ಎಳೆ ಕಾಮ ಯುವತಿಯರನ್ನು ನೋಡುವುದು ಭಾಳ ಚಂದ ಹೌದಾ ಇದು ಮಕ್ಕಳಿಗೆ ಕನ್ನಡ ಮೀಡಿಯಮ್ ಅದ್ಲೇನಿಂದ ಮಾ ಇಂಗ್ಲೀಷ್ ಮೀಡಿಯಮ್ ಅಸ್ತೀನಿ ನಾನು ಅಂತಿರಲ್ಲ ಅಂತ ಮಕ್ಕಳಿಗೆ ಹೇಳಿ ಕನ್ನಡದ ಈ ವೈಭವನ ಇಷ್ಟು ಚೆನ್ನಾಗಿದೆ ಕನ್ನಡ ಇದು ಅಂತ ಇಂಗ್ಲೀಷ್ಗಳೆಲ್ಲ ನಮಗೆ ಕಿಸ್ಸು ಲವ್ ಇಂಥದ್ರಿಂದಲೇ ಇಂಗ್ಲೀಷ್ ತುಂಬ ಇಷ್ಟ ಆಗಿರೋದು ಐ ಲವ್ ಯು ಅಂದ್ಬಿಟ್ರೆ ಸಾಕು ಇಲ್ಲಿ ಕನ್ನಡದಲ್ಲಿ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ನಿನ್ನ ಒಪ್ಪಿಗೆ ಇದೆಯೇ ಅಂದರೆ ಅಷ್ಟೊತ್ತ ಯಾವನೋ ಬಂದು ಅದು ಬಿಟ್ಟಿರ್ತಾನೆ ನಮ್ಮನ್ನು ಹಾಂ ಈಗಂತೂ ಐ ಲವ್ ಯು ಅಂತ ಇಷ್ಟು ಕೂಡ ಹೇಳಲ್ಲ ಏನೋ ಒಂದು ಮಾರ್ಕ್ ಮಾಡಿಬಿಟ್ರೆ ಒಂದು ಬಾ ಹಿಂಗೆ ಮಾಡಿ ಕಳವಾರ ಮಾಡೊಂದು ಬಾಣ ಇಟ್ಬಿಟ್ರೆ ಮುಗಿದಾಯ್ತು ಹಾಂ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿದೆ ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದದ್ದು ಕೊಡೆ ನೋಡಿ ಇಲ್ಲೆಷ್ಟು ಜನ ಕೊಡೆ ತಂದಿದ್ದೀರಿ ಹಾಂ ನೀವೆಲ್ಲ ಅರಸಿಕರು ಅಂತ ನಾನು ಹೇಳಲ್ಲ ಪ್ರಕೃತಿ ಬಗ್ಗೆ ನಿಮಗಿರ್ತಕ್ಕಂಥ ಗೌರವ ಅದು ಅಥವಾ ನೀವು ಹೊಲಿಸ್ಕೊಂಡ್ರ ಬಟ್ಟೆ ಕಾಸ್ಟ್ಲಿ ಇದ್ದರೂ ಇರ್ಬೋದು ಪ್ರಿಯೆ ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದದ್ದು ಕೊಡೆ ಅಂತ ಹಿಂಗೆ ಕೈ ಹಿಡಿದ್ರೆ ಕೊಡೆ ಆಯಿತು ಈ ಡೈರೆಕ್ಷನ್ ಚೇಂಜ್ ಮಾಡಬೇಕು ಕಂಪ್ಲೀಟ್ ಅರ್ಥ ಚೇಂಜ್ ಆಗುತ್ತೆ ಪ್ರಿಯೆ ಮಳೆಯಲ್ಲಿ ನೆನೆದಿರುವೆ ನನಗೆ ಬೇಕಾದ್ದು ಕೊಡೆ ಹೌದಾ ಹೀಗೆ ಹಿಡಿದ್ರೆ ಅಂಬ್ರೆಲ್ಲ ಹೀಗೆ ಹಿಡಿದ್ರೆ ಏನು ಅಂತ ಹೇಳಲ್ಲ ನಾನು ರಸಿಕರು ನೀವು ಭಾಷೆಯ ಬಗ್ಗೆ ಗೌರವ ಹುಟ್ಟಬೇಕಾದ್ರೆ ನಾವು ಯುವಕರಿಗೆ ಈ ಥರ ಹೇಳಿದ್ ನಾನು ಹೇಳ್ತೀನಿ ಕನ್ನಡ ಕಲಿಯರಪ್ಪ ಕನ್ನಡದಲ್ಲಿ ತುಂಬ ಚೆನ್ನಾಗಿದೆ ಹಿಂದಿ ಶಾಯರಿ ಚೆನ್ನಾಗಿರುತ್ತೆ ಸರ್ ತೆಲುಗು ಅದ್ಭುತ ಸರ್ ಉರ್ದು ಭಾಳ ಫೈನ್ ಸರ್ ಇಂಗ್ಲೀಷ್ ಅಂತೂ ನಮ್ಮ ಕನ್ನಡದಲ್ಲೂ ಇದೆ ನಾವು ಹುಡುಕ್ಲಾರ್ದೆ ಈ ಕೆಲಸ ಮಾಡ್ತೀವಿ ಹಾಗೆ ಈ ಸಭೆಯಲ್ಲಿ ಎಷ್ಟು ಜನ ಇದ್ದೀರಪ್ಪ ಎಷ್ಟು ಚೇರ್ ಹಾಕಿದ್ರು ಈ ಸಭೆಯಲ್ಲಿ ಸುಮಾರು ನೂರು ಜನ ಇದ್ದೀರಿ ಏನೂ ಆಶ್ಚರ್ಯ ಇಲ್ಲ ಈ ಸಭೆಯಲ್ಲಿ ಮುನ್ನೂರು ಅಂತ ಇಟ್ಕೊಳ್ಳಿ ಈ ಸಭೆಯಲ್ಲಿ ಸುಮಾರು ಮುನ್ನೂರು ಜನ ಇದ್ದೀರಿ ನೋಡಿ ಸಿಂಪಲ್ ಇಲ್ಲಿ ಶಬ್ದನ ಸ್ಥಾನ ಪಲಾಟ ಮಾಡಿದರೆ ಅರ್ಥವೇ ಆಗುತ್ತೆ ಈ ಸಭೆಯಲ್ಲಿ ಸುಮ್ ಸುಮಾರು ಮುನ್ನೂರು ಜನ ಇದ್ದೀರಿ ಅನ್ನೋದನ್ನು ಈ ಸಭೆಯಲ್ಲಿ ಮುನ್ನೂರು ಜನ ಸುಮಾರು ಇದ್ದೀರಿ ಎಷ್ಟು ವ್ಯತ್ಯಾಸ ಅದು ಆ ಸುಮಾರು ಅನ್ನೋದು ಸ್ಥಾನ ಪಲಾಟ ಮಾಡಿದ್ರೆ ಇಷ್ಟು ಅನಾಹುತ ಆಗೋಯ್ತು ಹೌದಾ ಹೆಣ್ಣು ಮಕ್ಕಳಿಗೆ ಬೈತಲೇ ಇರಬೇಕು ಹಾಂ ನೋಡಿ ಹೆಣ್ಣು ಮಕ್ಕಳಿಗೆ ಬೈತಲೇ ಇರಬೇಕು ಇದು ನೀನು ತಿಳ್ಕೊಂಡದ್ದಮ್ಮ ನಿಮ್ಮ ಮಾವ ಅತ್ತೆ ಗಂಡಂದ್ರೆ ಹೆಣ್ಣು ಮಕ್ಕಳಿಗೆ ಬೈತಲೇ ಇರಬೇಕು ಹೌದಾ ನೋಡಿ ಬೈತಲೆ ಬೈತಲೆ ಎಂಥ ಅದ್ಭುತ ಹಾಗೆ ಕೆದರಿದ ಕೂದಲು ಮುನಿಸಿಕೊಂಡ ಮಡದಿ ಕೆದರಿದ ಕೂದಲು ಮುನಿಸಿಕೊಂಡ ಮಡವಿ ಮಡದಿ ಇವರನ್ನು ಸಮಾಧಾನ ಮಾಡಲು ಏನು ಮಾಡಬೇಕು ನೋಡಿ ಸಂಬಂಧವೇ ಇಲ್ಲ ಕೆದರಿದ ಕೂದಲಿಗೂ ಮುನಿ ಸಿಟ್ಟಾದ ಹೆಂಡತಿಗೂ ಇವರನ್ನು ಸಮಾಧಾನ ಮಾಡೋಕ್ಕೆ ಏನು ಮಾಡಬೇಕು ಒಂದೇ ಉತ್ತರ ಒಂದೇ ಸಿಂಗಲ್ ಶಬ್ದದಲ್ಲಿ ಉತ್ತರ ಕೊಡಬೇಕು ಮುನಿಸಿಕೊಂಡ ಮಡದಿ ಕೆದರಿದ ಕೂದಲು ಯಾರು ಹೇಳ್ತೀರಾ ಓ ರೆಡಿ ಇದ್ದಾರೆ ಆದರೆ ನಿಮ್ಮ ಏಜ್ ಕೇಳಿದರೆ ನನಗೆ ಪಾಪ ಆನ್ಸರ್ ನೀವು ಹೇಳಿ ಅನ್ನೋ ಹಾಗಿಲ್ಲ ಹೇಳ್ತೀರಾ ಹೇಳಿ ಆ ಎಣ್ಣೆ ಹಾಕು ಅಮ್ಮ ನನಗಿಂತ ತ್ಯಜೆ ಮುಂದೆ ಹೋದ್ರೆ ಅವರು ಎಣ್ಣೆ ಹಾಕಿ ಬಂದರೆ ಮುರ್ಚ್ಕೊಂಡು ಮಾಡಿದ್ರೆ ಸಮಾಧಾನ ಆಗ್ತಾಳೆ ಹೊಸದ ಕೇಳಿದ್ದಪ್ಪ ನಾನು ಈ ಊರಲ್ಲಿ ಹಾಂ ಹಾಂ ಬಹುಶಃ ಈ ಭಾಗದಲ್ಲಿ ಸಮಾಧಾನ ಆಗ್ತೀರೇನೋ ಆ ಥರ ಆದರೆ ಅಂತ ಓ ಇದು ಒಪ್ಪಾಲಯ ಸಂಧ್ಯಾ ಶರಣೆ ಅಂತವ್ರು ಒಪ್ಪಾಲ ಇದನ್ನು ಇನ್ನು ನಾಲ್ಕು ಬಾ ಕಸಬರಿಗೆ ಜಾಸ್ತಿ ತಗೋತಾರವರು ಕೆದರಿದ ಕೂದಲು ಮುನಿಸಿಕೊಂಡ ಮಡದಿಯನ್ನು ಸಮಾಧಾನ ಮಾಡಲು ಒಂದೇ ಉತ್ತರ ಬಾಚಬೇಕು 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 ನೋಡಿ ಕನ್ನಡದಲ್ಲಿ ಏನೂ ಇಲ್ಲ ಅಂತ ಯಾರು ಹೇಳ್ತಾರೆ ನಮಗೆ ಗೊತ್ತಿಲ್ಲ ಅಷ್ಟೇ ದಯವಿಟ್ಟು ಹಾಗೆ ಇಲ್ಲಿ ಚಿಕ್ಕಪ್ಪನಿಗೆ ಏನಂತೀರಿ ತಂದೆ ತಮ್ಮನಿಗೆ ಚಿಕ್ಕಪ್ಪನೇ ಬೆಂಗಳೂರು ಕಡೆ ಏನಂತಾರೆ ಗೊತ್ತಾ ನಮಗೆ ಚಿಕ್ಕಪ್ಪ ನಮ್ಮ ಕಡೆ ಏನಂತಾರೆ ಯಾರಾದರೂ ಕಾಕ ಅಂದ್ರೆ ನಾನು ಪುಣ್ಯಮ್ಮ ಕಕ್ಕ ಅಂತಾರೆ ಇವ್ನು ನಮ್ಮ ಕಕ್ಕ ಅಂತ ಯಾರಿಗೋ ಪರಿಚಯ ಮಾಡಿ ಬೆಂಗಳೂರು ಹೌದಾ ಅಂದ್ರೆ ಅವರು ಹಾಂ ಅದು ಹ್ಯಾ ಬಂತು ಕಾಕಾನಿಂದ ಕಕ್ಕ ಅದು ಕಾಕಾ ಮರಾಠಿ ಅದು ಇದು ಕಕ್ಕ ಅಪ್ಪಟ ಕನ್ನಡ ಬೆಂಗಳೂರವ್ರಿಗೆ ಆಶ್ಚರ್ಯ ಇದು ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿರೋ ಒಂದು ಹುಡುಗಿ ಹುಬ್ಳಿಗೆ ಬಂದಳು ಅವಳಿಗೆ ಐದು ಜನ ಕಕ್ಕಂದರು ತಂದೆ ತಮ್ಮಂದರು ಅವರೆಲ್ಲ ಹುಡುಗಿನ ತಮ್ಮ ಹತ್ರ ಹೇಳ್ಕೊಳ್ಳೋದು ನಿನಗೆ ಈ ಕಕ್ಕ ಚಂದನೋ ಈ ಕಕ್ಕ ಚಂದನ ಆ ಕಕ್ಕ ಚಂದನೋ ನಾನು ಚಂದನ ಈ ಬರೀ ದಿನ ಕೇಳೋ ಹುಡುಗಿ ತಂದೆ ಹತ್ರ ಹೇಳಿದ್ಲು ಅಪ್ಪ ಏನಪ್ಪ ಇವರೆಲ್ಲ ಕಕ್ಕ ಚಂದನ ಕಕ್ಕ ಚಂದನ ಅಂತ ಕೇಳ್ತಾರೆ ಏನು ಹೇಳಬೇಕಪ್ಪ ಹೇಳಬೇಕಮ್ಮ ಯಾವುದಾದ್ರೂ ಒಂದು ಹೇಳಬೇಕು ಯಾರನ್ನಾದ್ರೂ ಒಬ್ಬರು ಲೈಕ್ ಮಾಡಬೇಕು ನೀನು ಅಪ್ಪ ಕಕ್ಕನೇ ಹಾಗಪ್ಪ ಲೈಕ್ ಮಾಡೋದು ಅವನಿಗೂ ಅರ್ಥ ಆಗಲಿಲ್ಲ ಒಂದು ವಾರ ಇದ್ಲು ಹುಡುಗಿ ಕೊನೆ ಒಂಬತ್ತಿನ ದಿನ ಕಕ್ಕಂದ್ರಲ್ಲ ಸೇರಿ ಇವತ್ತು ನೀನು ಹೇಳಿ ಹೋಗಲೇಬೇಕು ಬೇಬಿ ಈ ಕಕ್ಕ ಚಂದನೋ ಈ ಕಕ್ಕ ಚಂದನೋ ಈ ಕ ಆ ಹುಡಿಗಳಂದು ನನಗೆ ನನ್ನ ಕಕ್ಕನೇ ಚಂದ ಒಂದೊಂದು ಪ್ರಾಂತದ ಭಾಷೆಯನ್ನು ಕೂಡ ನಾವು ಅದರಲ್ಲಿ ಇರ್ತಕ್ಕಂಥ ವೈಶಿಷ್ಟ್ಯದ ಜೊತೆಗೆ ಅದರಿಂದ ಉಂಟಾಗುವಂಥ ಹಾಸ್ಯವನ್ನು ಕಂಡಿಡಿದಾಗಲೇ ನಮಗೆ ನಮ್ಮ ಭಾಷೆಯ ವ್ಯಾಪ್ತಿ ಗೊತ್ತಾಗೋದು ಭಾಳ ಜನರಿಗೆ ಗೊತ್ತಾಗಲ್ಲ ಕನ್ನಡ ಬಿಡಿ ಸರ್ ನಾವು ಮ ಮದರ್ ಟಂಗ್ ಅದನ್ನೇನು ಮಾಡಬೇಕು ನಿಮ್ಮ ಊರ ಹೆಸರುಗಳು ನಿಮ್ಮಲ್ಲಿ ಎರಡು ಊರ ಹೆಸರುಗಳನ್ನು ನಾನು ಇಡೀ ಕರ್ನಾಟಕದಲ್ಲಿ ಹೇಳ್ತೀನಿ ಒಂದು ಜನಿವಾರ ಒಂದು ಮಂಕಿ ಇಲ್ಲೇ ಈ ಬೇಲೋ ದಾರೀಲಿ ಬಂದವು ನಮಗೆ ನಿನ್ನೆ ಅಲ್ವಾ ಒನ್ ಅವರ್ ಸಮೀಪ ಮಂಕಿ ಜನಿವಾರ ಜನಿವಾರಕ್ಕೆ ನನಗೆ ಆಶ್ಚರ್ಯ ಆಯಿತು ಬಸ್ಸಲ್ಲಿ ಯಾರಾದರೂ ಜನಿವಾರದವ್ರು ಹೇಳಿರಿ ಅಂದರೆ ಎಲ್ಲ ಬ್ರಾಹ್ಮಣರು ಬಿಡ್ತಾರೆ ಹೌದಾ ಶಿವನ ಪಾದ ಅಂತ ಒಂದು ಊರಿದೆ ಶಿವನ ಪಾದಕ್ಕೆ ಹೋಗೋರು ಕೆಳಗಡೆ ಹೇಳಿರಿ ಶಿವನ ಪಾದ ಅಂದರೆ ನಮ್ಮ ಕಡೆ ಸೊತ್ತೋಗೋದಕ್ಕಂತಾರೆ ಶಿವನ ಪಾದ ಸೇರಿದರು ಅಂತ ಹೌದಾ ಎಂತೆಂಥ ಊರುಗಳಿದೆ ಗೊತ್ತಾ ಕುಡಿತೀನಿ ಬಳ್ಳಾರಿ ಜಿಲ್ಲೆಯಲ್ಲಿ ಕುಡಿತೀನಿ ಅಂತಿದೆ ಕುಡಿತೀನಿ ಏನಾಗುತ್ತೆ ಒಂದು ಕುಡಿತೀನಿ ಕೊಡಿ ಇಲ್ಲಿ ಕುಡಿಬಾರದು ಕೆಳಗಡೆ ಕುಡಿಬೇಕು ಅಂತಾರೆ ಕಂಡಕ್ಟರ್ ಹೌದಾ ಅದನ್ನು ಕೂಡ ಮಕ್ಕಳಿಗೆ ವಿಶೇಷವಾಗಿ ಹೇಳ್ಬೇಕು ಹಾಗೆ ಹುಡುಗಿ ಅಂತ ಒಂದು ಊರಿದೆ ಹುಮ್ನಾಬಾದ್ ತಾಲೂಕಿನಲ್ಲಿ ಹುಡುಗಿ ಕಂಡಕ್ಟ್ರು ಏನು ಕೂಗ್ತಿರ್ತಾನೆ ಗೊತ್ತಾ ಹುಡುಗಿಯಾರು ಹುಡುಗಿಯಾರು ಹುಡುಗಿಯಾರೋ ಹುಡುಗಿಯಾರು ಅವನು ಬಿಡಿ ಬಸ್ ತಪ್ಸ್ಕೊಂಡವ್ರು ನಿಂತಿರ್ತಾರೆ ಅವ್ರಿಗೋಸ್ಕರ ಟ್ರ್ಯಾಕ್ಸ್ಗಳು ನೀವು ಇಲ್ಲೇಂತೀರ ಟ್ರ್ಯಾಕ್ಸು ಟೆಂಪೋ ಟ್ರ್ಯಾಕ್ಸ್ ಇರ್ತಾವಲ್ಲ ಪ್ರೈವೇಟ್ ವ್ಯಾನ್ಗಳು ಅವರು ಐದು ಒಂದು ಹುಡುಗಿ ಐದು ಒಂದು ಹುಡುಗಿ ಐದು ಒಂದು ಒಂದೊಂದು ಹುಡುಗಿ ಸಿಗೋದೇ ಇವತ್ತು ಕುರಿಕೋಣ ಬಿದ್ದೋಯ್ತು ಅಷ್ಟು ಮಟ್ಟಿಗೆ ಇರಬೇಕಾದ್ರೆ ಐದು ರೂಪಾಯ್ಕೊಂದು ಹುಡುಗಿ ಸಿಕ್ಕರೆ ಯಾರು ಒಂದು ಐವತ್ತು ಜನ ಹತ್ತಿದ್ರು ನನಗೆ ಎರಡು ಕೊಡಿ ನನಗೆ ಮೂರು ಕೊಡಿ ಅಂತ ಹುಡುಗಿ ಹಾಗೆ ಉಂಡಿ ಉಂಡಿ ಅಂತ ಒಂದು ಊರಿದೆ ತಿಂತೀನಿ ಅಂತ ಒಂದು ಊರಿದೆ ಅದು ನಮ್ಮ ಮಹಾಮನೆಯವ್ರ ತಾಲೂಕೆ ಯಾದಗಿರಿ ಜಿಲ್ಲೆಯಲ್ಲಿ ತಿಂತೀನಿ ತಿಂತೀನಿ ಅಲ್ಲ ಅದು ತಿಂತೀನಿ ಅಂದರೆ ಆಗಿನ ಕಾಲದಲ್ಲಿ ಒಂದು ಮಣ್ಣಿಂದು ಹೂಜಿ ಇರ್ತಿತ್ತು ಅದು ಪಕ್ಕದಲ್ಲೇ ಅದು ತಿಂತೀನಿ ಅಂತ ಕ ತಿಂತೀನಿ ಮೌನೇಶ ಅಂತ ನಮ್ಮ ಭಾಗದಲ್ಲಿ ಭಾಳ ದೇವರು ಹಾಗೆ ಈ ಭಾಗದಲ್ಲಿ ಇರ್ತಕ್ಕಂಥ ವೈಶಿಷ್ಟ್ಯಗಳನ್ನ ಗುರುತಿಸಿ ನಿಮ್ಮ ಮಕ್ಕಳಿಗೆ ಹೇಳೋದನ್ನು ಕಲ್ತಾಗ ನಿಮ್ಮ ಮಕ್ಕಳು ಕನ್ನಡವನ್ನು ಇಷ್ಟಪಡ್ತಾರೆ ಇಲ್ಲಾಂದರೆ ಬರೀ ಇಂಗ್ಲೀಷ್ ಮೀಡಿಯಮ್ಮೆ ನಾವು ಇಂಥ ಅದ್ಭುತಕರು ನೋಡಿ ಎಷ್ಟು ಸುಶಿಕ್ಷಿತ ಪ್ರೇಕ್ಷ ಸಭಕರು ನೀವೆಲ್ಲ ಅಂದರೆ ತುಂಬ ಲೇಟಾಗಿದೆ ಪಾಪ ಬೆಳಗ್ಗೆಯಿಂದ ಇದ್ದೀರಿ ನೀವು ಆದರೂ ಕೂತಿದ್ದೀರಿ ಅಂದರೆ ಇದು ನಮ್ಮ ಪುಣ್ಯನೇ ಇನ್ನು ಹಾಂ ಹಾಂ ಇನ್ನೊಂದು ಹೇಳೋಣ ಜ್ಞಾಪಕ ಮಾಡೋದು ಉತ್ತರ ಪ್ರದೇಶದಲ್ಲಿ ಒಂದು ಊರಿದೆ ಆ ಊರ ಹೆಸರು ಗೊತ್ತಾರೆ ನೀವು ನಗ್ತಿರೋ ಬೈತಿರೋ ಗೊತ್ತಿಲ್ಲ ಬೋಸುಡಿ ಬೋಸುಡಿ ಕವನ್ ಬಹುಸುಡಿ ಕವನ್ ಬೋಸುಡಿ ಕವನ್ ಅಂತ ಬರ್ತಾನೆ ಕಂಡಕ್ಟ್ರು ಅವನು ಮೊನ್ನೆ ನಮ್ಮ ಅಮಿತ್ ಶಾ ಅವರು ಹೆಸರುಗಳೆಲ್ಲ ಚೆ ಹಾಂ ಯೋಗಿ ಆದಿತ್ಯನಾಥು ಹೆಸರು ಚೇಂಜ್ ಮಾಡಿದಾಗ ಅವನು ಅದೇ ವಿಡಿಯೋದಲ್ಲಿ ಬಂದು ಹೇಳಿದ್ದಾನೆ ನಮ್ಮೂರ ಹೆಸರು ಚೇಂಜ್ ಮಾಡಿ ಸರ್ ಬೋಸುಡಿ ಕಾವ್ ಬೋಸುಡಿ ಕಾವ್ ಬೋಸುಡಿ ಕೌನ್ ಇದು ಒಪ್ಪಬೋದು ಆ ಊರು ಬಂದ ತಕ್ಷಣ ಭೋಸುಡಿ ವಾಲಾ ಹೋತ್ರೋ ಭೋಸುಡಿ ವಾಲಾ ಹೋತ್ರು ಆ ಊರ ಹೆಸರೇ ಭೋಸುಡಿ ರೀ ಪಾಪ ಆದರೆ ನಗಬೇಕು ಅಂತಕ್ಕಂಥ ಮನಸ್ಸಿರೋನಿಗೆ ಜಗತ್ತಿನ ಮೂಲೆ ಮೂಲೆಯಲ್ಲೂ ನಗು ಕಾಣುತ್ತದೆ ನಿರಾಶವಾದಿಗೆ ಎಲ್ಲ ಹೊಡೆದ್ರು ಅನುಮಾನನೇ ಎಲ್ಲಿ ನೋಡಿದ್ರು ನಮ್ಮ ಜನ ಈ ಕಡೆಯವರಾತು ನಮ್ಮ ಜನ ಏಚು ಪೇಚಿಲ್ಲ ಎಲ್ಲಾಂದ್ರಲ್ಲೇ ಕೂತ್ಕೊಂಡ್ಬಿಡ್ತಾರೆ ಮೈಸೂರು ಅರಮನೆ ನೋಡೋದಕ್ಕೆ ಹೋದವನೊಬ್ಬನು ಹಳೇ ಒಂದು ಕುರ್ಚಿ ಮೇಲೆ ಕೂತ್ಬಿಟ್ಟ ಗೈಡ್ ಬಂದು ಹೇಯ್ ಹೇಳ ಮೇಲೆ ಮೈಸೂರು ಮಹಾರಾಜರು ಕೂತಿರೋ ಕುರ್ಚಿ ಇದು ಅವ ಏನನ್ಬೇಕ್ರಿ ಅವ್ರು ಬಂದರೆ ಹೇಳ್ತೀನಿ ನೀವು ಸುಮ್ಮನಿರೋ ಅಂದು ಕಾಮನ್ ನಮ್ಮಲ್ಲಿ ಆ ಬಂಗಾಲಿ ಹೇಳ್ತೀನಿ ಹೇಳಪ್ಪ ಬಸ್ಸಲ್ಲಿ ಈಗಂತೂ ಪಾಪ ಖಂಡಿಸ್ರಿಗೆ ಬಸ್ಸಲ್ಲೂ ಸೀಟಿಲ್ಲ ಹಾಂ ಇಲ್ಲಿ ಎಲ್ಲ ವರ್ಗದ ಜನ ಇದ್ದೀರಿ ಎಲ್ಲ ಜಾತಿಯವರಿದ್ದೀರಿ ನಮ್ಮ ಬೀ ಜಿಯವರು ಆ ಕಾಲಕ್ಕೆ ಒಂದೊಂದು ಜಾತಿಗೆ ಒಂದೊಂದು ಕಾದಂಬರಿ ಬರೆದು ದಕ್ಕಿಸಿಕೊಂಡಂಥ ಮಹಾನುಭಾವ ಇವತ್ತು ಜಾತಿಯ ಅಸ್ತದೆ ಕೇಸ್ ಮಾಡ್ತಾರೆ ಹಾಸ್ಯ ಪ್ರಜ್ಞೆ ಯಾರಿಗೂ ಇಲ್ಲ ಅವರವ್ರ ಭಾಷೆಯಲ್ಲಿ ಅವರು ಮಾತಾಡ್ತಾರೆ ಅಂತ ಈಗ ಒಬ್ಬ ತಂದೆ ತನ್ನ ಮಗುಗೆ ಒಂದು ಗೊಂಬಿನಿ ಗೊಂಬೆ ಕೊಡಿಸಿದ್ದ ಆ ಗೊಂಬೆನ ಮಗು ಸಾಯಂಕಾಲದೊಳಗಡೆ ಮುರ್ಕೊಂಡ್ಬಿಡ್ತು ಅಂದರೆ ಆ ಗೊಂಬೆ ಕೊಡಿಸಿದ ತಂದೆ ಆಗಿದ್ದ ಅಂದರೆ ಮುರ್ಕೊಂಡೆಪ್ಪ ಗೊಂಬೆ ಜೋಡಿಸೋದನ್ನು ಮತ್ತೆ ಆಪ್ರೇಷನ್ ಮಾಡೋದಕ್ಕೆ ನೋಡಿ ಡಾಕ್ಟ್ರು ಹಾಗೆ ಒಬ್ಬ ವಕೀಲ್ ಲಾಯರ್ ಮಗ ಗೊಂಬೆ ಮುರ್ಕೊಂಡಿದ್ರೆ ಮುರ್ಕೊಂಡೆಪ್ಪ ಗೊಂಬೆ ಒದ್ದು ನಿನ್ನ ಕೋರ್ಟಿಗೆ ಎಳೀಬೇಕು ನಿನ್ನ ಜೈಲಿಗೆ ಹಾಕ್ಬೇಕು ನೋಡ್ಲಿ ಪೊಲೀಸರ ಮಕ್ಕಳು ಗೊಂಬೆ ಮುರಿದ್ರೆ ಮುರ್ಕೊಂಡೆಪ್ಪ ಗೊಂಬೆ ಒದ್ದು ಒಳಗೆ ಹಾಕ್ಬೇಕು ನಿನ್ನ ಪೊಲೀಸ್ ಇರ್ತದೆ ಜಾತಿ ಬಂದಾಗ ಷಟ್ರು ಮಗ ಗೊಂಬೆ ಮುರಿದಿದ್ರೆ ಕೋಮಟಿಗರು ಶಟ್ರು ಅಂತಾರೆ ವೈಶ್ಯಾಸ ಶಟ್ರು ಬಂದರು ಕೋದಂಡರಾಮ್ ಶೆಟ್ರು ಬೆಳಿಗ್ಗೆ ಕುಡಿಸಿದ ಗೊಂಬೆ ಮುರಿದೋಯ್ತಾ ಏನು ಬಂತಪ್ಪ ಲಾಭ ಇದು ಸರಿ ಬ್ರಾಹ್ಮಣರು ಆಚಾರ್ಯರು ಭಟ್ರ ಮಕ್ಕಳು ಏನಾದರೂ ಗೊಂಬೆ ಮುರಿದ್ರು ಅಂದರೆ ಭಟ್ರು ಹೊರಗಡೆಯಿಂದ ಬಂದರು ಬೆಳಗ್ಗೆ ಗೊ ಭಟ್ ಗೊಂಬೆ ಮುರ್ಕೊಂಬಿಟ್ಟೇನೋ ತಿಂದದ್ದಲ್ಲ ಉಂಡದ್ದಲ್ಲ ಹೌದಾ ಬ್ರಾಹ್ಮಣರು ಫಸ್ಟ್ ಯೋಚನೆ ಮಾಡೋದೆ ನಾವು ತಿಂದದ್ದಲ್ಲ ಉಂಡದ್ದಲ್ಲ ಅಂತ ಅದಕ್ಕೆ ಬ್ರಾಹ್ಮಣ ಬಹುಜನ ಪ್ರಿಯ ಅಂತಿದ್ದುದನ್ನು ಭೋಜನ ಪ್ರಿಯ ಅಂತ ಮಾಡಿಬಿಟ್ರು ಹಾಗೆ ಇಲ್ಲಿ ವೈಶ್ಯಾಸ ಅಂತ ಭಾವಿಸ್ತೀನಿ ನಾನು ಷಟ್ರ್ ಜನ ನಮ್ಮ ಕಡೆ ವೈಶ್ಯಾಸ ಅಂತೇಳಿ ಅಪ್ಪಟ ಬಿಸ್ನೆಸ್ ಮೆನ್ ಅಂದ್ರೆ ಅವರೇ ಯಾವ ಬಿಸ್ನೆಸ್ ಕೋರ್ಸು ಮಾಡಿರಲ್ಲ ಅವರು ಆದರೆ ಅವರು ಬೈ ಬಿಲ್ಟ್ ಬಿಲ್ಟ್ ಇಟ್ ಸೆಲ್ಫ್ ಅವರು ಬಿಸ್ನೆಸ್ ನಮ್ಮಲ್ಲಿ ಹಂಪಿ ಎಕ್ಸ್ಪ್ರೆಸ್ ಅಂತಂದಿದೆ ಹಂಪಿ ಟು ತಿರುಪತಿ ಹೋಗ್ತದೆ ಡೇ ಟೈಮ್ ಖಾಲಿ ಇರ್ತದೆ ಒಂದೊಂದು ಇಡೀ ಡಬ್ಬಿಲಿ ಒಬ್ಬರೇ ಕೂತ್ಕೋಬೋದು ಶಟ್ರು ಒಂದು ಡ ಕೂತರು ಒಂದು ಸೀಟಲ್ಲಿ ಹಂಪೆ ನೋಡಿದಂಥ ಚೀನಾದವನು ಅವ್ರ ಎದುರುಗಡೆ ಕೂತ ತದ್ವಿರುದ್ಧ ಕರ್ರಿಗೆ ದಪ್ಪಿಗೆ ಶರ್ಟ್ರು ಇವನು ಹಳದಿ ಮುಖ ಚೀನಿಯರು ಮುಖಂಡ್ರಲ್ಲ ಚಪಾತಿ ಇದ್ದಾಗಿರುತ್ತೆ ಮೇಲೆ ಹಿಂಗೆ ಹಿಂಗೆ ಹಳದಿ ಬೇರೆ ಇವನೇ ಯಾವನು ಅರಶಿನ ಪುಡಿಲಿ ಚಪಾತಿ ಮಾಡಿದವ್ರ ಮುಖ ಇದೆಯಲ್ಲ ಇವನು ಅಂತ ಶೆಟ್ರು ಅವನು ಎಷ್ಟು ದಪ್ಪ ಇದ್ದಾರೆ ಇವರು ಮೂಗಿನಲ್ಲಿ ಕಣ್ಣೆ ಯಾವುದು ಮೂಗಿ ಯಾವುದು ಇವ್ರದು ಅಂತ ಅವನಿಗೆ ಯೋಚನೆ ಮಾಡ್ತಾರೆ ದೊಡುತ್ತೇವ್ ಹೀಗೆ ಇಬ್ರುಗುಂಬ ಅವ್ರಿಗೆ ಚೀನಿ ಭಾಷೆ ಶೆಟ್ರಿಗೆ ಬರಲ್ಲ ಶೆಟ್ರ ಭಾಷೆ ಅವನಿಗೆ ಬರಲ್ಲ ಹೀಗೆ ಸಾಕು ಒಂದೊಂದು ಎರಡು ಸ್ಟೇಷನ್ ಆದಮೇಲೆ ಒಂದು ನೊಣ ಬಂದು ಚೀನಾದವನು ಹಣೆಯ ಮೇಲೆ ಕೂತ್ಕೊತ್ತು ಇಷ್ಟು ದಪ್ಪ ನೊಣ ಪಾಠಕ್ಕಂತ ಅಂತ ಬಟ್ ಬಾಯಿಗೆ ಹಾಕೊಂಬಿಟ್ಟು ಅವನು ಶಟ್ರು ಅಮ್ಮ ತುತು ತು ತುತು ಜಗತ್ತಿನಲ್ಲಿ ಭಗವಂತ ಗೋಡಂಬಿ ದ್ರಾಕ್ಷಿ ಎಂತೆಂಥ ಪದಾರ್ಥಗಳು ಕೊಟ್ಟಿದ್ದಾನು ಅವನು ತಿನ್ನೋದು ಬಿಟ್ಟು ನೊಣ ತಿಂತೀಯಲ್ಲೊಬ್ಬ ಅಡ್ಡಿ ಮನೆಗೆ ಅನ್ಕಂಡ್ರೆ ಮನಸ್ಸಲ್ಲಿ ಅನ್ನೋ ಆಗಿಲ್ಲ ಕತ್ತು ಅದು ನುಂಗೋವರೆಗೂ ಕತ್ತು ಕೆಳಗೆ ಹಾಕಿದ್ದು ಆಮೇಲೆ ಅವನ ಮುಖ ನೋಡಿ ಅಸಹ್ಯ ಪಟ್ಕೊಂಡು ಕೂತರು ಮುಂದೆ ಇನ್ನೊಂದು ಸ್ಟೇಷನ್ನಲ್ಲಿ ಮತ್ತೊಂದು ನೊಣ ಬಂದು ಶೆಟ್ರನ್ನ ಆರಿಸ್ತು ಈ ಸಾರಿ ಶರ್ಟ್ರು ಗಲ್ಲದ ಮೇಲೆ ಕೂತ್ಕೊಳ್ತದ್ದು ತಕ್ಷಣ ಶೆಟ್ರು ಏನು ಮಾಡಿದ್ರು ಗೊತ್ತಾರ ಪಟ್ಟಂತ ಅಂತ ಬಡ್ದು ಎಷ್ಟಕ್ಕೆ ತಗತಿಯಾ ಅಂದರು ಇದು ನಮ್ಮ ಸರಕನ್ನು ಮಾರಾಟ ಮಾಡುವಂಥ ಜನ ಏನಿದೆ ಜಾಗ ಯಾವುದು ಅಂತ ನಿರ್ಧಾರ ಮಾಡದೆ ನಿಜವಾದ ಬಿಸ್ನೆಸ್ಮನ್ನಿನ ಮೊದಲ ಗುಣ ಹಾಗೆ ಒಂದೆರಡು ಸೆಂಟೆನ್ಸ್ ನಾನು ಮಾತು ಮುಗಿಸ್ತೇನೆ ಊಟ ರೆಡಿ ಇದೆ ಎಂಟು ಮೂವತ್ತೈದು ಕರೆಕ್ಟ್ ಮುಗಿಸ್ಬೇಕಲ್ಲ ಈಗ ಓಕೆ ನಮ್ಮ ಯುದ್ಧಗಳಲ್ಲಿ ಬಹುಪಾಲು ಹೆಣ್ಣಿಗಾಗಿಯೇ ಆಗಿವೆ ನಮ್ಮ ಯುದ್ಧಗಳೆಲ್ಲ ನೋಡಿ ನೀವು ವಿದ್ಯಾಸ ನೋಡಿ ಹೆಣ್ಣಿಗಾಗಿಯೇ ನಮ್ಮ ಯುದ್ಧಗಳೆಲ್ಲ ಬಹುಪಾಲು ಹೆಣ್ಣಿಗಾಗಿ ಆಗಿವೆ ಆದರೆ ಯುದ್ಧದಲ್ಲಿ ಸತ್ತವರೆಲ್ಲ ಗಂಡಸರೆ ಬೆಂಗಳೂರು ಮಳೆಗೆ ಅಥವಾ ಈ ಮಳೆಗೂ ನಿಮ್ಮ ಈ ಊರ ಹೆಸರು ಹೇಳ್ಬೇಡ ಯಾವರದು ಕಿನ್ನಿಗೋಳಿಯ ಮಳೆಗೆ ರಸ್ತೆಗಳು ಹಾಳು ಹಾಗೂ ಹುಡುಗಿಯರ ಮೇಕಪ್ಪು ಹಾಳು ಕಿನ್ನಿಗೋಳಿಯ ಮಳೆಗೆ ರಸ್ತೆಗಳು ಹಾಳು ಹಾಗೆ ಹುಡುಗಿಯರ ಮೇಕಪ್ಪು ಹಾಳು ಪರಸ್ಪರ ಮುಖ ನೋಡಿಕೊಂಡು ಒಬ್ಬಳ ಸಾವು ಹುಲಿ ಸಂತತಿ ಕಡಿಮೆ ಇದೆ ಅಂತ ಮೊನ್ನೆ ಯಾವುದೋ ಪೇಪರ್ನಲ್ಲಿ ಓದಿದ್ದೆ ನಾನು ತಗೊಂಡು ಏನು ಮಾಡ್ತೀರಿ ನರಭಕ್ಷಕ ಅದು ಹೆಣ್ಣು ಸಂತತಿ ಕಡಿಮೆ ಇದೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ನಾವು ಹತ್ತು ಹತ್ತು ಜನ ಗಂಡುಗಳಿಗೆ ಏಳು ಜನ ಏನೋ ಹೆಣ್ಣುಗಳಿದ್ದಾರೆ ಅಂತ ಇನ್ನೂ ಐ ಮೂರು ನಾಲ್ಕು ಜನರಿಗೆ ಹೆಣ್ಣೇ ಇಲ್ಲ ಹೌದಾ ನಿಮ್ಮಲ್ಲೂ ಕಷ್ಟ ಆಗಿದೆ ಅಲ್ಲ ಮದುವೆ ಅದು ಹೆಣ್ಣೆ ಇಲ್ಲ ಸಾರ್ ಹೆಣ್ಣೆ ಇಲ್ಲ ಸಾರ್ ಹಾಂ ಹುಲಿ ಸಂತತಿ ಕಡಿಮೆ ಆಗೋ ಬ ಅದನ್ನು ಹೋರಾಟ ಮಾಡೋ ಬದಲು ಹೆಣ್ಣು ಸಂತತಿ ಹೆಚ್ಚು ಮಾಡೋಕ್ಕೆ ನೋಡಿ ಹೆಣ್ಣು ಭ್ರೂಣಗಳನ್ನ ಹತ್ಯೆ ಮಾಡೋದ್ರ ಮೇಲೆ ಕೇಸ್ ಮಾಡಿ ಹೆಣ್ಣು ಹಡಿಲೇಬೇಕು ಹೆಣ್ಣು ಅಂತ ಕಾನೂನು ಮಾಡಿರಿ ಇಲ್ಲ ಹುಲಿ ಸ್ವಂತತ್ತು ಅದಕ್ಕೊಬ್ಬ ಹೇಳಿದೆ ಅಯ್ಯೋ ಹೊಸ ಗಾಡಿ ತಗೊಂಡಿದ್ದೀನಿ ಮದುವೆ ಆಗ್ಬೇಕಂತ ಹಿಂದೆ ಹುಲಿನ ಕೂಡ್ಸ್ಕೊಂಡು ಅಡಕಾಗತ್ತಾ ನಮಗೆ ಮದುವೆ ಹೆಣ್ಣು ಬೇಕ್ರಿ ಏನು ಮದುವೆ ಆದ ಆಕೆ ಕೂತ್ಲು ಈ ಕಡೆ ಟರ್ನ್ ಮಾಡಿ ಆ ಕಡೆ ಸ್ಲೋ ಹೋಗಿ ಫಾಸ್ಟ್ ಹೋಗಿ ಅಂದಾಗ ಅವನೊಂದೆ ಹೆಣ್ಣು ಅಂದರೆ ಹುಲಿ ಕೋಲ್ಲೇ ಹುಲಿನೇ ಒಳ್ಳೇದಿತ್ತು ಅಂದ್ಕೊಂಡ ಅವನು ಹಾಂ ಹೆಣ್ಣು ಕೂಡ್ಸ್ಕೊಂಡ್ರೆ ಹುಲಿ ಕೂಡಿಸ್ದಾಗೆ ಆಗ್ತದೆ ಅದಕ್ಕೆ ಹೆಣ್ಣು ಮತ್ತು ಹೆಣ್ಣು ಹೆಚ್ಚು ಮಾಡಿಬಿಟ್ರೆ ಹುಲಿ ಸಂಖ್ಯೆನೂ ಜಾಸ್ತಿ ಆಗ್ತದೆ ಹೆಣ್ಣಿನ ಸಂಖ್ಯೆನೂ ಜಾಸ್ತಿ ಆಗ್ತದೆ ಯಾರೋ ಒಬ್ಬಳು ದೇವ್ರಿಗೆ ಕೇಳಿಲ್ಲ ದೇವರೇ ಬುದ್ಧಿವಂತ ಗಂಡನ ಕೊಡಪ್ಪ ದೇವ್ರ ಪ್ರತ್ಯಕ್ಷ ಆದ ಸಾಧ್ಯ ಇಲ್ಲ ನೀನು ದೇವರು ಬಡ್ಡಿ ಮಗನೇ ನಿನಗೂ ಸಾಧ್ಯ ಇಲ್ಲ ಅಂದರೆ ಇನ್ಯಾರನ್ನು ಕೇಳಬೇಕ ನಾನು ಯಾಕೆ ಕೊಡಲ್ಲ ನೀನು ನೀ ಏನು ಕೇಳಿದೆಮ್ಮ ಬುದ್ಧಿವಂತ ಗಂಡನನ್ನು ಕೊಡು ದೇವ್ರು ಹೇಳಿದ ಬುದ್ಧಿವಂತರೆಂದು ಮದುವೆ ಆಗಲ್ಲಮ್ಮ ಅದಕ್ಕೆ ನನಗೆ ಕೊಡೋಕ್ಕಾಗಲ್ಲ ಪಕ್ಕದ ಮನೆ ಮಗು ಒತ್ತರೆ ನಮ್ಮ ತಲೆ ಪಕ್ಕದ ಮನೆ ಮಗು ಒತ್ತರೆ ನಮ್ಮ ತಲೆ ನೋಯುತ್ತದೆ ಅದೇ ನಮ್ಮ ಮಗು ಹೊತ್ತರೆ ಹೀಗೆ ಅದು ಮುಂದುವರೆದು ಪಕ್ಕದ ಮನೆಯವನ ಹೆಂಡತಿ ಅತ್ತರೆ ನಮ್ಮ ಹೃದಯ ಬೆಳೆದುಕೊಳ್ಳುತ್ತದೆ ಅದೇ ನಮ್ಮ ಹೆಂಡತಿ ಹೊತ್ತರೆ ತಲೆ ಶುರುವಾಗುತ್ತದೆ ನಿಮಗೆಲ್ಲ ಕಣ್ಣನ ಮಾಮ ಗೊತ್ತು ಮಗಳೂರು ಕಣ್ಣನ ಗೊತ್ತಲ್ಲ ಅವರು ಅತ್ಯಂತ ಅದ್ಭುತವಾದಂಥ ಅವನ್ನೆಲ್ಲ ಈ ಕಡೆ ಭಾಗದಲ್ಲಿ ಕರೆಸಿದ್ರೆ ಭಾಳ ಸಂತೋಷ ಇಲ್ಲದಿದ್ದರೆ ಒಂದು ಸಾರಿ ಅಂಥವ್ರ ಮಾತುಗಳು ಕೇಳಬೇಕು ನಿರಗಳವಾಗಿ ಮಾತಾಡೋದನ್ನು ಮಂತ್ರಗಳು ಹೇಳಿದಂತೆ ಭಾಷೆಯನ್ನು ಮಾತಾಡುವಂಥವ್ರು ಹಿರಿಯ ಮಗಳ ಕಣ್ಣಂತೆ ಅವರು ಶಕ್ತಿ ಅವ್ರ ಮನೇಲಿ ಎಲ್ಲರೂ ಅಂಥವ್ರೆ ಏನು ಮಾತು ಏನು ಮಾತು ನಿರಂತರ ಒಂದೇ ಒಂದು ಶಬ್ದನ ಅಪಸವ್ಯ ಅಂತಂತೀವಲ್ಲ ಆ ಥರ ನುಡಿಯಲ್ಲ ಅವರು ಅಮೇರಿಕಕ್ಕೆ ಹೋಗಿದ್ದರು ಕೋದಂಡರಾಮ ದೇವಸ್ಥಾನದ ಅರ್ಚಕರು ಅಲ್ಲಿ ಅವರು ಏನು ಮಾಡಿದರು ಗಗನ ಸಖಿಯನ್ನು ಮುಟ್ಟಿಬಿಟ್ರು ಯಾವುದೋ ಕಾರಣಕ್ಕೆ ಏನು ಕೊಡಕ್ಕೆ ಬಂದ ಕೈ ಟಚ್ ಪಕ್ಕದಲ್ಲಿ ಹಿಡಿಕೆ ಭಟ್ಟರೆ ಯಾರನ್ನು ಮುಟ್ಟಿಸಿಕೊಳ್ಳದ ಭಟ್ಟರು ವಿಮಾನದಲ್ಲಿ ಗಗನ ಸಖಿಯನ್ನು ಮುಟ್ಟಿಬಿಟ್ಟರು ತಪ್ಪಲ್ಲವೇ ಭಟ್ಟರೆ ಎಂದದ್ದಕ್ಕೆ ಅಂತರಿಕ್ಷದಲ್ಲಿ ಅವಳು ದೇವತೆಗೆ ಸಮಾನ ಎಂದು ಬಿಟ್ಟರು ಮಾತು ಬಲ್ಲವನಿಗೆ ಜಗಳ ಇಲ್ಲ ಅನ್ನೋದು ಇದಕ್ಕೆ ಯಾರ ಕೈಯಲ್ಲೂ ನೀರನ್ನು ಕುಡಿಯದ ಭಟ್ಟರು ಯಾರ ಕೈಯಲ್ಲೂ ನೀರನ್ನು ಕುಡಿಯದ ಭಟ್ಟರು ಗಗನ ಸಖಿ ಕೊಟ್ಟ ಪೆಪ್ಸಿ ಕೋಲ ಬಿಟ್ಟರು ಭೂಸ್ಪರ್ಶವಾಗದ ಜಲಕ್ಕೆ ಅಂತರಿಕ್ಷದಲ್ಲಿ ದೋಷವಿಲ್ಲ ಎಂದು ಬಿಟ್ಟು ಹಾಗೆ ಸ್ನೇಹಿತರೆ ಹೇಳ್ತಾ ಹೋದರೆ ಬೇಕಾದಷ್ಟು ಸಮಯದ ಅಭಾವ ಊಟ ಬೇರೆ ಬಂದಿದೆ ಬಿಸಿ ಯಾರು ಹೋಗುತ್ತೆ ಅಂತ ಅವರು ಭಯ ಮಾಡ್ತಾರೆ ನಿಮಗೂ ಅಷ್ಟೇ ಅನಿಸಿದೆ ಅಂತಂದರೆ ನನ್ನ ಹೆಂಡತಿಗಿಂತ ನಿಮ್ಮ ಹೆಂಡತಿ ಗೌರವ ಕೊಡ್ತಾಳೆ ನಿಮಗೆ ಕೊಡ್ತಾಳೆ ಸರ್ ಆದರೆ ನನಗನ್ಸುತ್ತೆ ನನ್ನ ಹೆಂಡತಿ ಒಂದೇ ಇಲ್ಲ ಅವಳು ಬಟ್ಟೆಗಳು ಕೂಡ ನನಗೆ ಗೌರವ ಕೊಡ್ತಾಳೆ ಸರ್ ಅವಳಿಗಿಂತ ಹೆಚ್ಚು ಅವಳು ಬಟ್ಟೆಗಳ ಗೌರವ ಕೊಡ್ತೇವೆ ಯಾಕೆ ಗಾಢ್ರೈಸ್ ತೆಗೆದ್ರೆ ಸೇರುಗಳೆಲ್ಲ ಕಾಲಿಗೆ ಬೀಳ್ತವೆ ನಿಜಾನ ಇದು ಅನುಭವಿಸಿದ್ದೀನಿ ಅಂತ ಭಾವಿಸ್ತೀನಿ ನಾನು ಹಾಂ ಕೊನೆಯಲ್ಲಿ ಒಂದು ಮಾತಾಡೋಣ ಮಾತನ್ನ